ಹಾಯ್, Bank FD ರೇಟ್ಗಳು ಡೇ ಬೈ ಡೇ ಕಮ್ಮಿ ಆಗುವಂಥ ಚಾನ್ಸಸ್ ಇದೆ. ಯಾಕೆಂದರೆ RBI repo ರೇಟನ್ನು ಎರಡು ಸರಿ ಕಮ್ಮಿ ಮಾಡಿದೆ within the 3-4 months. So ಇಂತಹ ಸಿಚುವೇಶನ್ದಲ್ಲಿ ಇನ್ವೆಸ್ಟರ್ಸು Bank FD alternatives ಆಗಿ ಯಾವುದಿದೆ ಅನ್ನುವಂಥ ಒಂದು ಸರ್ಚ್ನಲ್ಲಿರ್ತಾರೆ. ಸೊ ಅದರ ಬಗ್ಗೆ ಈ ವಿಡಿಯೋದಲ್ಲಿ Bank FD alternatives ಆಗಿ ಡೆಟ್ ಮ್ಯೂಚುವಲ್ ಫಂಡ್ಗಳು ಏನಾದರೂ ನಾವು ಚೂಸ್ ಮಾಡ್ಬೋದಾ? ಹಾಗಾದರೆ ಡೆಟ್ ಮ್ಯೂಚುವಲ್ ಫಂಡ್ಗಳಲ್ಲಿ ಟ್ಯಾಕ್ಸೇಷನ್ ಏನಿರುತ್ತೆ, ರಿಸ್ಕ್ ಏನಿರುತ್ತೆ, Bank FD ಥರನೇ ಅವು ಸೇಫಾ ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ಸಿಂಪಲ್ ಆಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಹಾಯ್, BasuNivesh Kannada YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನು ಆಗಲೇ ಹೇಳಿದಾಗೆ ಡಿಸೆಂಬರ್ದಲ್ಲಿ RBI repo rate 6.5% ಇತ್ತು. ಅದು 0.25% ಕಮ್ಮಿಯಾಗಿ 6.25 ಆಯಿತು in the month of February. ನಂತರ ಮೊನ್ನೆ ಏಪ್ರಿಲ್ದಲ್ಲಿನೂ ಕೂಡ ಇನ್ನೂ 0.25% ಕಮ್ಮಿ ಮಾಡಿ 6%ಗೆ RBI repo rate ಬಂದು ನಿಂತಿದೆ. ಇದರ ಡೈರೆಕ್ಟ್ ಇಂಪ್ಯಾಕ್ಟು Bank FD ರೇಟ್ಗಳ ಮೇಲೆ ಆಗುತ್ತೆ. ಗೋಯಿಂಗ್ ಫಾರ್ವರ್ಡು ಎಲ್ಲ ಬ್ಯಾಂಕ್ಗಳು ನಿಮ್ಮ Bank FD ಮೇಲೆ ದೊರೆಯುವಂಥ ಬಡ್ಡಿ ದರವನ್ನು ಕಮ್ಮಿ ಮಾಡುವಂಥ ಚಾನ್ಸಸ್ ಇದೆ. ಸೊ ಇಂತಹ ಸಿಚುವೇಶನ್ದಲ್ಲಿ ಇನ್ವೆಸ್ಟರ್ಸ್ ಏನು ಮಾಡ್ತಾರೆ ಅಂದರೆ, ಬೇರೆ ಯಾವ್ದು ಆಲ್ಟರ್ನೇಟಿವ್ಸ್ ಇರ್ಬೋದು ಇದಕ್ಕಿಂತ ಸೇಫ್ ಆಗಿ ಅಥವಾ ಇದಕ್ಕಿಂತ ಒಳ್ಳೆಯದಾಗಿ ಅನ್ನೋಂಥ ವಿಚಾರದಲ್ಲಿ ಮುಳುಗಿರ್ತಾರೆ. ಸೊ ಇಂಥ ಸಿಚುವೇಶನ್ದಲ್ಲಿ ಡೆಟ್ ಮ್ಯೂಚುವಲ್ ಫಂಡ್ಗಳು ನಿಮಗೆ ಆಲ್ಟರ್ನೇಟಿವ್ ಆಗಿ ಕಾಣುವಂಥ ಚಾನ್ಸಸ್ ಇರುತ್ತೆ. ಹಾಗಂದ ತಕ್ಷಣ ಡೆಟ್ ಮ್ಯೂಚುವಲ್ ಫಂಡ್ಗಳು Bank FD ಥರನೇ ಸೇಫ್ ಅಂತನೂ ಅಲ್ಲ, ರಿಟರ್ನು ಹೆಚ್ಚು ಕೊಡ್ಬೋದು, ಕಮ್ಮಿನೂ ಕೊಡ್ಬೋದು. ಅದೇ ಥರ ಇದರಲ್ಲಿ ಸ್ವಲ್ಪ ರಿಸ್ಕ್ನು ಇರುತ್ತೆ. ಸೊ ಅದಕ್ಕೋಸ್ಕರ ಈ ವಿಡಿಯೋದಲ್ಲಿ ನಾನು ಕಂಪ್ಲೀಟ್ ಆಗಿ ಈ ಡೆಟ್ ಮ್ಯೂಚುವಲ್ ಫಂಡ್ಗಳನ್ನು ಕಾನ್ಸಂಟ್ರೇಷನ್ ಮಾಡಿಬಿಟ್ಟು ರಿಸ್ಕ್ ಏನಿರುತ್ತೆ, ನೀವು ಹೇಗೆ ಚೂಸ್ ಮಾಡಬೇಕು ಅನ್ನೋದನ್ನು ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಒಂದೇ ಮಾತು ಹೇಳ್ಬೇಕಂದ್ರೆ, ಬ್ಯಾಂಕ್ FDಗಳಲ್ಲಿ ನಿಮಗೆ ರಿಟರ್ನ್ಸು ನೀವು ಹೂಡಿಕೆ ಮಾಡುವಾಗಲೇ ಗೊತ್ತಿರುತ್ತೆ, ಅಂದರೆ ಎಷ್ಟು ಇಂಟ್ರೆಸ್ಟ್ ರೇಟ್ ಸಿಗುತ್ತೆ, ಯಾವಾಗ ಮ್ಯಾಚುರಿಟಿ ಆಗುತ್ತಂತ. ಬಟ್ ಡೆಟ್ ಮ್ಯೂಚುವಲ್ ಫಂಡ್ಗಳಲ್ಲಿ ರಿಟರ್ನ್ಸು ಗ್ಯಾರಂಟಿ ಇರೋದಿಲ್ಲ. ಡೆಟ್ ಮ್ಯೂಚುವಲ್ ಫಂಡ್ಗಳಲ್ಲಿ ಸ್ಟಾಕ್ ಕಾಂಪೋನೆಂಟ್ ಜೀರೋ ಇದ್ದರೂ ಕೂಡ ಡೆಟ್ ಮ್ಯೂಚುವಲ್ ಫಂಡ್ಗಳು ಬಾಂಡ್ದಲ್ಲಿ ಹೂಡಿಕೆ ಮಾಡೋದ್ರಿಂದ ಆ ಬಾಂಡ್ ಪ್ರೈಸ್ಗಳು ಡೈಲಿ ಅಪ್ ಆ್ಯಂಡ್ ಡೌನ್ ಆಗ್ತಾ ಇರುತ್ತೆ ಮಾರ್ಕೆಟ್ದಲ್ಲಿ. ಸೊ ಆದ್ದರಿಂದ ಡೆಟ್ ಮ್ಯೂಚುವಲ್ ಫಂಡ್ದಲ್ಲಿ ರಿಟರ್ನ್ ಗ್ಯಾರಂಟಿ ಇರೋದಿಲ್ಲ. ಇದು ಫಸ್ಟ್ ರಿಯಾಲಿಟಿಯನ್ನು ನೀವು ತಿಳಿದುಕೊಳ್ಬೇಕಾಗುತ್ತೆ. ಎರಡನೇದು, ಈ ಡೆಟ್ ಮ್ಯೂಚುವಲ್ ಫಂಡು ಮತ್ತು ಬ್ಯಾಂಕ್ FDಗಳ ಟ್ಯಾಕ್ಸೇಷನ್ ನೋಡಿದ್ರೆ ಎರಡೂ ಕೂಡ ಸೇಮ್. ಟ್ಯಾಕ್ಸೇಷನ್ ನಿಮ್ಮ ಬ್ಯಾಂಕ್ FDಯಲ್ಲಿ ಯಾವ ಥರ ಇದೆಯಲ್ಲ ಅದೇ ಥರನೇ ಇದರಲ್ಲಿರುತ್ತೆ. ಬಟ್ ಒಂದು ಅಡ್ವಾಂಟೇಜು ಡೆಟ್ ಮ್ಯೂಚುವಲ್ ಫಂಡ್ಗಳಲ್ಲಿ ಏನಂದರೆ, ನಿಮಗೆ ಎವ್ರಿ ಇಯರ್ TDS ಇರೋದಿಲ್ಲ. ಬ್ಯಾಂಕ್ FDಗಳಲ್ಲಿ ನಿಮ್ಗೆ ಎವ್ರಿ ಇಯರ್ TDS ಇರುತ್ತೆ. ಬಟ್ ಇಲ್ಲಿ ಟ್ಯಾಕ್ಸೇಷನ್ ಅಪ್ಲೈ ಆಗೋದು ನೀವು ದುಡ್ಡು ವಿತ್ಡ್ರಾ ಮಾಡ್ಕೊಳ್ಳುವಾಗ ಮಾತ್ರ. ನೀವು ಹೂಡಿಕೆ ಮಾಡಿದಾಗ ನೀವು 1 ವರ್ಷ ಇಡೀ, 10 ವರ್ಷ ಇಡೀ ಯಾವುದೇ TDS ಇರೋದಿಲ್ಲ. ಹಾಗಂದ ತಕ್ಷಣ ಕಣ್ಣು ಮುಚ್ಚಿಬಿಟ್ಟು ಯಾವುದೇ ಡೆಟ್ ಮ್ಯೂಚುವಲ್ ಫಂಡ್ಗಳಲ್ಲಿ ನಾನು ಹೂಡಿಕೆ ಮಾಡಿಬಿಡ್ಬೋದು ಅಥವಾ ಲಾಸ್ಟ್ ಪ್ರೀವಿಯಸ್ ರಿಟರ್ನ್ಸ್ ನೋಡಿಬಿಟ್ಟು ನಾನು ಹೂಡಿಕೆ ಮಾಡ್ತೀನಿ ಅಂದರೆ ಅದು ತುಂಬ ರಿಸ್ಕಿ ಆದಂಥ ಒಂದು ಯೋಚನೆ ಆಗುತ್ತೆ.
ಯಾಕೆ ಅಂದರೆ ಡೆಟ್ ಮ್ಯೂಚುವಲ್ ಫಂಡ್ಗಳು ಅಂದ ತಕ್ಷಣ ಅವರು ಹೋಗಿಬಿಟ್ಟು ಬಾಂಡ್ಗಳಲ್ಲಿ ಹೂಡಿಕೆ ಮಾಡಿರ್ತಾರೆ. ಈ ಬಾಂಡ್ಗಳು ಪ್ರೈವೇಟ್ ಕಂಪನಿಗಳದ್ದು ಇರ್ಬೋದು ಅಥವಾ ಗೌರ್ಮೆಂಟ್ದು ಇರ್ಬೋದು. ಸೊ ಪ್ರೈವೇಟ್ ಕಂಪನಿಗಳಿಗೆ ಏನಿರುತ್ತಂದರೆ ಆ ಕ್ವಾಲಿಟಿ ಆಫ್ ಎ ಬಾಂಡ್ ಮೇಲೆ ಅವರ ರೇಟಿಂಗ್ ಫಿಕ್ಸ್ ಆಗಿರುತ್ತೆ, AAA, AA ಅಥವಾ ಎ ಈ ಥರ. ಸೊ ಇದರ ಬೇಸ್ ಮೇಲೆ ಇಂಟ್ರೆಸ್ಟ್ ರೇಟು ಕೂಡ ಆಗಿರುತ್ತೆ. ಸಿಂಪಲ್ ಆಗಿ ಹೇಳ್ಬೇಕಂದ್ರೆ SBI bank safe, ಅದರ ಇಂಟ್ರೆಸ್ಟ್ ರೇಟು ಕಮ್ಮಿ ಇರುತ್ತೆ. ಅದೇ ಥರ ನೀವು ಯಾವುದಾದ್ರೂ ಲೋಕಲ್ ಕೋಆಪರೇಟಿವ್ ಬ್ಯಾಂಕಿಗೆ ಹೋದರೆ ಅಲ್ಲಿ ಸ್ವಲ್ಪ ರಿಸ್ಕ್ ಹೆಚ್ಚಿಗಿರುತ್ತೆ, ಅದಕ್ಕೋಸ್ಕರ ಅವರು ರೇಟ್ ಆಫ್ ಇಂಟ್ರೆಸ್ಟನ್ನು ಹೆಚ್ಚಿಗೆ ಆಫರ್ ಮಾಡ್ತಾ ಇರ್ತಾರೆ. ಸೊ ಅದೇ ಥರ depend upon the ratings of the bond interest rate fix ಆಗಿರುತ್ತೆ. ಸೊ ಈ ನಿಮ್ಮ ಡೆಟ್ ಮ್ಯೂಚುವಲ್ ಫಂಡ್ ಏನಾದರೂ ಟಾಪ್ ರೇಟೆಡ್ ಬಾಂಡ್ದಲ್ಲಿ ಇನ್ವೆಸ್ಟ್ ಮಾಡ್ತಾ ಇದ್ದರೆ ಆವಾಗ ರಿಟರ್ನ್ ಕಮ್ಮಿ ಆಗುವಂಥ ಚಾನ್ಸಸ್ ಇರುತ್ತೆ. ಹಾಗಂದ ತಕ್ಷಣ ಈ ರೇಟಿಂಗ್ ಕೂಡ ಕಾನ್ಸ್ಟೆಂಟ್ ಆಗಿರುತ್ತಂತಲ್ಲ. ಇವತ್ತಿರುವಂಥ AAA rated bond maybe after 1 year or 2 year ಆ ಕಂಪ್ನಿಗಳಲ್ಲಿ ಏನಾದರೂ ಫೈನಾನ್ಷಿಯಲ್ ಇಶ್ಯೂಸ್ ಆದರೆ ಆ ರೇಟಿಂಗ್ ಕೂಡ ಕಮ್ಮಿ ಆಗ್ಬೋದು. ಸೊ ಅದಕ್ಕೋಸ್ಕರ ಇವತ್ತೇನಾದರೂ ನಿಮ್ಮ debt mutual fund top rated ಬಾಂಡ್ದಲ್ಲಿ ಹೂಡಿಕೆ ಮಾಡ್ತಾ ಇದೆ ಅಂದರೆ ಆ ರೇಟಿಂಗ್ ಕಾನ್ಸ್ಟೆಂಟ್ ಇದೆ ಅಂತ ತಿಳ್ಕೊಬೇಡಿ, ಅದು ಯಾವಾಗಾದರೂ ಚೇಂಜ್ ಆಗ್ಬೋದು. ಅಂಥ ಡೌನ್ಗ್ರೇಡ್ ಏನಾದರೂ ಆದರೆ ಅಷ್ಟು ಪ್ರಪೋರ್ಷನ್ ಆಗಿ ನಿಮ್ಮ ಹೂಡಿಕೆ ಎಷ್ಟು ಪ್ರಪೋರ್ಷನ್ ಆ ಬಾಂಡ್ದಲ್ಲಿ ಇರುತ್ತಲ್ಲ ಅದರ ಪ್ರಪೋರ್ಷನ್ ಆಗಿ ಸ್ವಲ್ಪ ವೊಲ್ಯಾಟಿಲಿಟಿ ಆಗುವಂಥ ಅಥವಾ ನೆಗೆಟಿವ್ ರಿಟರ್ನ್ ಬರುವಂಥ ಚಾನ್ಸಸ್ ಇರುತ್ತೆ. ಇನ್ನೊಂದು, ಈ ಕ್ರೆಡಿಟ್ ರೇಟಿಂಗ್ ಅನ್ನುವಂಥದ್ದು ಅಥವಾ ಡಿಫಾಲ್ಟ್ ರಿಸ್ಕ್ ಅನ್ನುವಂಥದ್ದು ಬರೀ ಪ್ರೈವೇಟ್ ಸೆಕ್ಟರ್ ಬಾಂಡ್ಗಳಿಗೆ ಮಾತ್ರ, ಸೆಂಟ್ರಲ್ ಗೌರ್ಮೆಂಟ್ ಬಾಂಡ್ಗಳಿಗೆ ಇದು ಅನ್ವಯ ಆಗೋದಿಲ್ಲ. ಯಾಕಂದರೆ issuer is a central government. ಹಾಗಂದ ತಕ್ಷಣ ಸೆಂಟ್ರಲ್ ಗೌರ್ಮೆಂಟ್ ಬಾಂಡ್ಗಳು ಕೂಡ ಸೇಫ್ ಅಂತಲ್ಲ. They are highly sensitive to the interest rate movement. Interest rate movement ಅಂದರೆ RBI ಯಾವಾಗ ಯಾವಾಗ ರೇಟ್ ಆಫ್ ಇಂಟ್ರೆಸ್ಟ್ ಕಮ್ಮಿ ಅಥವಾ ಹೆಚ್ಚಿಗೆ ಮಾಡುತ್ತಲ್ಲ ಬೇಸ್ ಆನ್ the inflation. So ಅದರ ಬೇಸ್ ಮೇಲೆ ಈ ಬಾಂಡ್ ಪ್ರೈಸ್ಗಳ ಮೇಲೆ ಹೊಡೆತ ಬೀಳ್ತಾ ಇರುತ್ತೆ. ಈ ಹೊಡೆತ ಬೀಳುವಂಥ ಚಾನ್ಸಸ್ ಯಾರಿಗೆ ಹೆಚ್ಚಿಗಿರುತ್ತೆ ಅಂದರೆ ಶಾರ್ಟ್ ಟರ್ಮ್ ಬಾಂಡ್ಗಳಿಗೆ, ಅಂದರೆ ಇನ್ನೇನು ಮ್ಯಾಚ್ಯೂರಿಟಿ ಆಗುವಂಥ ಬಾಂಡ್ಗಳು ಇರುತ್ತಲ್ಲ ಇದರ ಮೇಲೆ ಅದರ ಇಂಟ್ರೆಸ್ಟ್ ರೇಟ್ ವೊಲ್ಯಾಟಿಲಿಟಿ ಕಮ್ಮಿ ಇರುತ್ತೆ. ಅದು ಹೆಚ್ಚಿಗೆ ಹಾಕಂತ ಯಾವಾಗ ಹೋಗುತ್ತಂದರೆ ಲಾಂಗ್ ಟರ್ಮ್ ಬಾಂಡ್ಗಳಿಗೆ ತುಂಬ ಹೊಡೆತ ಬೀಳುವಂಥ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೋಸ್ಕರ ಕ್ರೆಡಿಟ್ ರಿಸ್ಕನ್ನು ನೀವು ಅವಾಯ್ಡ್ ಮಾಡ್ಬೇಕಂದ್ರೆ ಒಳ್ಳೆಯ ಹೈ ರೇಟೆಡ್ ಬಾಂಡ್ದಲ್ಲಿ ಹೂಡಿಕೆ ಮಾಡಿರುವಂಥ ಡೆಟ್ ಮ್ಯೂಚುವಲ್ ಫಂಡನ್ನು ಚೂಸ್ ಮಾಡಬೇಕು. ಅದೇ ಥರ ನೀವೇನಾದರೂ ಇಂಟ್ರೆಸ್ಟ್ ರೇಟ್ ರಿಸ್ಕನ್ನು ಅವಾಯ್ಡ್ ಮಾಡ್ಬೇಕಂದ್ರೆ whether it is a private sector bond or else government bond, ನಿಮಗೆ ದುಡ್ಡು ಯಾವಾಗ ಬೇಕಾಗಿದೆ ಅನ್ನುವಂಥ ಒಂದು ಕ್ಲಾರಿಟಿಯಿಂದ ಹೂಡಿಕೆ ಮಾಡೋದು ಒಳ್ಳೆಯದು. ನಿಮಗೇನಾದರೂ 1 ವರ್ಷ 2 ವರ್ಷದಲ್ಲಿ ದುಡ್ಡು ಬೇಕಾಗಿದೆ, ಬಟ್ ನೀವು ಹೋಗ್ಬಿಟ್ಟು 10 ಇಯರ್ ಮ್ಯಾಚೂರಿಂಗ್ ಆಗುವಂಥ ಡೆಟ್ ಮ್ಯೂಚುವಲ್ ಫಂಡ್ದಲ್ಲಿ ಹೂಡಿಕೆ ಮಾಡಿದ್ರೆ ವೊಲ್ಯಾಟಿಲಿಟಿ ತುಂಬ ಇರುತ್ತೆ. ಈಗೇನೋ ಇಂಟ್ರೆಸ್ಟ್ ರೇಟ್ ಫಾಲ್ ಆಗಿರುವಂಥ ಸಿಚುವೇಶನ್ದಲ್ಲಿ ರಿಟರ್ನ್ಸ್ ಒಂದು ವರ್ಷಕ್ಕೆ ನಿಮಗೆ ಚೆನ್ನಾಗಿ ಬರ್ಬೋದು, ಬಟ್ ಟ್ರೆಂಡ್ ಏನಾದರೂ ರಿವರ್ಸ್ ಆದರೆ ಇದೇ ಡೆಟ್ ಮ್ಯೂಚುವಲ್ ಫಂಡು ನೆಗೆಟಿವ್ ಕೊಡುವಂಥ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೋಸ್ಕರ ನಿಮ್ಮ ರಿಕ್ವೈರ್ಮೆಂಟಿಗೆ ಅನುಗುಣವಾಗಿ ಶಾರ್ಟ್ ಟರ್ಮ್ ಇದ್ದರೆ ಶಾರ್ಟ್ ಟರ್ಮ್ ಬಾಂಡ್ ಫಂಡ್ಗಳಲ್ಲಿ ಅಥವಾ ಲಾಂಗ್ ಟರ್ಮ್ ಇದ್ದರೆ ಲಾಂಗ್ ಟರ್ಮ್ ಬಾಂಡ್ ಫಂಡ್ಗಳಲ್ಲಿ ಹೂಡಿಕೆ ಮಾಡೋದು ಒಳ್ಳೆಯದು. ಅದ್ರ ಜೊತೆಗೆ ನಾನು ಆಗಲೇ ಹೇಳಿದಾಗೆ ನಿಮಗೆ ಕ್ರೆಡಿಟ್ ರಿಸ್ಕ್ ಬಗ್ಗೆನೂ ಗಮನ ಇರಬೇಕು, ಈ ಇಂಟ್ರೆಸ್ಟ್ ರೇಟ್ ವೊಲ್ಯಾಟಿಲಿಟಿನೂ ಹೇಗೆ ಇಂಪ್ಯಾಕ್ಟ್ ಆಗುತ್ತೆ ಅನ್ನೋದ್ರ ಬಗ್ಗೆನೂ ಗಮನ ಇರಬೇಕು. ಜಸ್ಟ್ because debt mutual ಫಂಡದಲ್ಲಿ ಯಾವುದೇ ಇಕ್ವಿಟಿ ಕಾಂಪೋನೆಂಟ್ ಇಲ್ಲ ಅಥವಾ ಸ್ಟಾಕ್ ಮಾರ್ಕೆಟ್ದಲ್ಲಿ ಇನ್ವೆಸ್ಟ್ ಮಾಡೋದಿಲ್ಲ, ನಂತರ ಎಲ್ಲ ಸೇಫ್ ಆಗಿದೆ, ರಿಟರ್ನ್ ಚೆನ್ನಾಗಿ ಕೊಟ್ಟಿದೆ ಅಂತ ಡೆಟ್ ಮ್ಯೂಚುವಲ್ ಫಂಡ್ದಲ್ಲಿ ಕಣ್ಣು ಮುಚ್ಚಿ ಹೂಡಿಕೆ ಮಾಡಬೇಡಿ. ಲಾಸ್ಟ್ಲಿ ನಾನೇನು ಹೇಳ್ತೀನಿ ಅಂದರೆ, ನಿಮಗೆ Bank FD requirement ಇರೋದು ನಿಮ್ಮ ಶಾರ್ಟ್ ಟರ್ಮ್ ರಿಕ್ವೈರ್ಮೆಂಟಿಗೋಸ್ಕರ. ಅಂದರೆ 1ರಿಂದ 5 ವರ್ಷದ ಒಳಗಡೆ ನಿಮ್ಗೆ ಏನಾದರೂ ರಿಕ್ವೈರ್ಮೆಂಟ್ ಇದ್ದರೆ ನೀವು ಬ್ಯಾಂಕ್ FDಯಲ್ಲಿ ಹೂಡಿಕೆ ಮಾಡಬೇಕಲ್ವಾ? ಸೊ ಅದೇ ಥರ ನೀವೇನಾದರೂ alternative to bank FD debt mutual ಫಂಡ್ಗಳನ್ನು ಹೂಡಿಕೆ ಮಾಡ್ತಾ ಇದ್ದರೆ ಅವು ಕೂಡ ಅಂತಹ ಸೇಫ್ ಆಗಿರುವಂಥ ಇನ್ಸ್ಟ್ರೂಮೆಂಟ್ಸ್ ಇರಬೇಕು. ಅದಕ್ಕೆ ನೀವು ಸಿಂಪಲ್ ಆಗಿ ಲಿಕ್ವಿಡ್ ಫಂಡನ್ನು ಚೂಸ್ ಮಾಡ್ಬೋದು, ಅಥವಾ ಮನಿ ಮಾರ್ಕೆಟ್ ಫಂಡನ್ನು, ಅಥವಾ ಅಲ್ಟ್ರಾ ಶಾರ್ಟ್ ಟರ್ಮ್ ಡೆಟ್ ಫಂಡನ್ನು ಚೂಸ್ ಮಾಡಿ. ಬೇರೆ ಯಾವುದೋ ಕ್ರೆಡಿಟ್ ರಿಸ್ಕು ಇರುವಂತಹ ಫಂಡ್ಗಳು ಅಥವಾ ಲಾಂಗ್ ಟರ್ಮ್ ಹೋಲ್ಡಿಂಗ್ ಇರುವಂತಹ ಗಿಲ್ಟ್ ಫಂಡ್ಗಳು, ಅಂದರೆ ಸೆಂಟ್ರಲ್ ಗೌರ್ಮೆಂಟ್ ಬಾಂಡ್ಗಳಲ್ಲಿ ಹೂಡಿಕೆ ಮಾಡುವಂಥ ಡೆಟ್ ಮ್ಯೂಚುವಲ್ ಫಂಡ್ ಅದು. ಅಲ್ಲಿ 10-20 ಇಯರ್ಸ್ ಮ್ಯಾಚ್ಯೂರ್ ಆಗುವಂಥ ಸೆಂಟ್ರಲ್ ಗೌರ್ಮೆಂಟ್ ಹೋಲ್ಡಿಂಗ್ದಲ್ಲಿ ಗಿಲ್ಟ್ ಫಂಡ್ಗಳು ಹೂಡಿಕೆ ಮಾಡಿರ್ತವೆ. ಸೊ ಅಲ್ಲಿ ಏನಾಗುತ್ತೆ ಅಂದರೆ, ಲಾಂಗ್ ಟರ್ಮ್ ಬಾಂಡ್ ಇರೋದ್ರಿಂದ they are highly sensitive to the interest rate movement. So ಅದಕ್ಕೋಸ್ಕರ ಒಂದು Bank FD alternative ಆಗಿ ನೋಡ್ತಾ ಇದ್ರೆ, Bank FD alternative ಆಗಿ ನೀವು ಶಾರ್ಟ್ ಟರ್ಮ್ ಮಾತ್ರ ನೋಡಬೇಕು. ಶಾರ್ಟ್ ಟರ್ಮಿಗೆ ಮಾತ್ರ ನೋಡ್ತಾ ಇದ್ರೆ liquid fund, ultra short term debt fund ಅಥವಾ ಮನಿ ಮಾರ್ಕೆಟ್ ಫಂಡನ್ನು ನೋಡ್ಕೊಳ್ಳಿ. ಅದೇ ರೀತಿ ಆ ಡೆಟ್ ಮ್ಯೂಚುವಲ್ ಫಂಡ್ ಪೋರ್ಟ್ಫೋಲಿಯೋ ಎಲ್ಲಿ ಇನ್ವೆಸ್ಟ್ ಮಾಡಿದ್ದಾರೆ, ಆ ಬಾಂಡ್ಗಳು ಎಲ್ಲಿ ಇನ್ವೆಸ್ಟ್ ಮಾಡಿದ್ದಾರೆ, ಅಂದರೆ ಆ ರೇಟಿಂಗ್ ಏನಿದೆ, ಯಾವ ಥರದ ಬಾಂಡ್ಗಳಲ್ಲಿ ಹೂಡಿಕೆ ಮಾಡಿದ್ದಾರೆ, ಎವರೇಜ್ ಮ್ಯಾಚ್ಯೂರಿಟಿ ಎಷ್ಟಿದೆ. ಎವರೇಜ್ ಮ್ಯಾಚ್ಯೂರಿಟಿ ಅಂದರೆ ನಿಮಗೇನಾದರೂ ಒಂದು 3 ವರ್ಷಕ್ಕೆ ದುಡ್ಡು ಬೇಕಾಗಿದ್ದರೆ ಎವರೇಜ್ ಮ್ಯಾಚ್ಯೂರಿಟಿ 1ರಿಂದ 2 ವರ್ಷ ಒಳಗಡೆ ಇರುವಂಥ ಡೆಟ್ ಫಂಡ್ಗಳಲ್ಲಿ ಹೂಡಿಕೆ ಮಾಡೋದು. ಸೊ ಅದಕ್ಕೋಸ್ಕರ ನಾನು ಆಗಲೇ ಹೇಳಿದಾಗೆ ಈ 3 ಕೆಟಗರಿಯನ್ನು ಬಿಟ್ಬಿಟ್ಟು ನಿಮ್ಮ ಶಾರ್ಟ್ ಟರ್ಮ್ ರಿಕ್ವೈರ್ಮೆಂಟಿಗೆ Bank FD alternatives ಆಗಿ ಯಾವುದನ್ನು ಹೂಡಿಕೆ ಮಾಡಬೇಡಿ. ಬ್ಯಾಂಕ್ FDನೇ ಬೇರೆ, ಡೆಟ್ ಮ್ಯೂಚುವಲ್ ಫಂಡೇ ಬೇರೆ. ಡೆಟ್ ಮ್ಯೂಚುವಲ್ ಫಂಡ್ ಸೇಫ್ ಇದೆ ಅಂತ ಕಣ್ಣು ಮುಚ್ಚಿ ಹೂಡಿಕೆ ಮಾಡಿದ್ರೆ ದುಡ್ಡು ಕಳ್ಕೊಳ್ಳುವಂಥ ಚಾನ್ಸಸ್ ಇರುತ್ತೆ. ಸೊ ನಿಮ್ಮ ರಿಸ್ಕನ್ನು ಮನಗಂಡು, ನಿಮಗೆ ಯಾವಾಗ ದುಡ್ಡು ಬೇಕು ಅನ್ನೋದನ್ನು ಮನಗಂಡು ಹೂಡಿಕೆ ಮಾಡೋದು ಒಳ್ಳೆಯದು. Thank you for watching this video.